ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರು ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಅವ್ರದ್ದು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಖುಷಿ sis ಅಂತ. ಸೊ ಆ ಸಿಸ್ಟರು ಒಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಪ್ರಶ್ನೆ ಕೇಳ್ತಾರೆ. ಅದೇ ಟೈಮಲ್ಲಿ ಅವರೇ ಬಂದು ಒಂದು ಪ್ರಶ್ನೆ ಕೇಳಿದ್ರು, ಬ್ರೋ ನೀವು ಅವತ್ತು ಹೇಳಿದ್ರಿ ಲೈವ್ ವೇಸ್ಟ್ ಅಲ್ಲ, ಸೊ ಇವಾಗ ಇವ್ರಿಗೆ ಹೇಳ್ತಾ ಇದ್ದೀರಾ ಲೈವ್ ಮಾಡಿ ಅಂತ, ನೀವು ಹೇಳಿದ ಕಾರಣಕ್ಕೆ ನಾನು ಲೈವ್ ಬಿಟ್ಟೆ ಅಂತ ಒಂದು ಮೆಸೇಜ್ ಹಾಕಿದ್ರು ನನಗೆ. ಸೊ ನಾನು ಖುಷಿ ಸಿಸ್ಗೆ ಉತ್ತರ ಕೊಡೋಣ ಅಂತ ಬಂದಿದ್ದೀನಿ. ನಾನು ನಿಮಗೆ ನಿಮ್ಮ ಲೈವ್ ಬಂದಾಗ ಮೊದಲು ನಾನು ನಿಮಗೆ ಏನು ಕೇಳಿದೆ ಹೇಳಿ sis, ನೀವು ಯಾವ ಟೈಮಿಗೆ ಲೈವ್ ಮಾಡ್ತೀರಾ ಅಂತ ನಾನು ಕೇಳಿದೆ. ಅವಾಗ ನೀವೇನು ಹೇಳಿದ್ರಿ, ಕೆಲಸ ಬ್ಯುಸಿ ಬ್ರೋ, ನಾನು ಯಾವ ಟೈಮಿಗೆ ಬರ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ. ಹೌದಾ ಇಲ್ವಾ ಖುಷಿ sis, ಜ್ಞಾಪಕ ಇದೆಯಾ? ಈ ಮಾತನ್ನ ಅವ್ರು ಹೇಳಿದ್ರು. ಸರಿ, ನಾನು ಅವಾಗ ಹೇಳಿದೆ ಈ ಥರ ಎಲ್ಲ ಲೈವೆಲ್ಲ ಮಾಡೋದು ವೇಸ್ಟೇ ಅಂತ. ಯಾಕೆ ವೇಸ್ಟ್ ಅಂದಂತೆ ತಿಳ್ಕೊಳ್ಳಿ. ಈ ಲೈವ್ ಮಾಡೋದು ಬಂದು ಒಂದು ಕೆಲಸ ಥರ ರೀ, ಅದು ಕರೆಕ್ಟಾಗಿ ಟೈಮಿಗೆ ಮಾಡಲೇಬೇಕು. ಸುಮ್ಮನೆ ನೀವು ಯಾವುದೋ ಸಿಕ್ಕಿದ ಟೈಮಿಗೆ ಬಂದರೆ ಅಂದ್ಕೊಳ್ಳಿ, ಜನ ಬರಲ್ಲ. ಕೆಲಸ ಬಿಟ್ಟು ಜನ ಯಾವತ್ತೂ ಬರಲ್ಲ. ಸುಮ್ಮನೆ ಆ ಲೈವಲ್ಲಿ ನೀವು ಕೂತ್ಕೊಂಡು ಹೈಡಲ್ಲಿ ಯಾರಿದ್ದೀರಾ, ಹೈಡಲ್ಲಿ ಯಾರಿದ್ದೀರಾ ಇದೇ ಹೇಳ್ಕೊಂಡು ಸುತ್ತಾಡ್ತಾ ಇರ್ಬೇಕು ನೀವು. ದಯವಿಟ್ಟು ಹೇಳ್ತೀನಿ, ಈ ವೀಡಿಯೋಸ್ ಹಾಕ್ತಿರಲ್ಲ, ಅದು ಟೈಮ್ ಮಿಸ್ ಆಗಿ ಹಾಕಿದ್ರು ಪರವಾಗಿಲ್ಲ, ಆದರೆ ಲೈವ್ ಬಂದು ತುಂಬ ಶ್ರದ್ಧೆಯಿಂದ ಮಾಡಬೇಕು. ಯಾಕಂದರೆ ಆವಾಗಲೇ ಡೈರೆಕ್ಟಾಗಿ ಜನ ನೋಡೋದು ನಮಗೆ. ಲೈವ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತು ತಾನೆ. ಸೊ ಒಂದು ಟೈಮ್ನ ಎಲ್ಲರೂ ಫಿಕ್ಸ್ ಮಾಡಲೇಬೇಕು, ಅರ್ಥ ಆಯ್ತಾ? ಯಾರೇ ಮೊದಲು ಸ್ಟಾರ್ಟಿಂಗ್ ಲೈವ್ ಮಾಡ್ತೀರಲ್ಲ, ಆ ಒಂದು ಟೈಮ್ಗೆ ಇಟ್ಕೊಂಬಿಡಿ. 1 ಗಂಟೆ ಅಂದರೆ 1 ಗಂಟೆನೇ ಪಕ್ಕಾ ಇರಬೇಕು. 2-3 ತಿಂಗಳು ನೀವು ಎಷ್ಟು ಕಷ್ಟ ಬೀಳಬೇಕಂದ್ರೆ ಡೈಲಿ ಬರಲೇಬೇಕು, ಮಾತಾಡಲೇಬೇಕು. ಅದು ನಿಮಗೆ ಬಿಟ್ಟಿದ್ದು, ನೀವು ಹೆಂಗೆ ಮಾತಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಲೈವ್ನ ಒಂದು ಕೆಲಸ ಥರ ತೊಗೊಳ್ಳಿ, ತುಂಬ ತುಂಬ ಇಂಟ್ರೆಸ್ಟಾಗಿ ಮಾಡಿರಿ, ಅರ್ಥ ಆಯ್ತಾ? ಯಾವ ಕಾಟಾಚಾರಕ್ಕೆ ಮಾಡಿದ್ರೆ ಆ ಲೈವು ವೇಸ್ಟೇ ರೀ ನನ್ನ ಪ್ರಕಾರ. ನೀವೇನು ಹೇಳ್ತೀರಾ ನೋಡೋರು? ಮೇನು ಟೈಮ್ ಮುಖ್ಯ. ಟೈಮಲ್ಲಿ ನೀವು ಫಿಕ್ಸ್ ಮಾಡಿದರೆ ಜನ ಓಡ್ ಬರ್ತಾರೆ. ಓ, ಈ ಟೈಮಲ್ಲಿ ಹೇಳಿದ್ದಾರೆ ಲೈವ್ ಬರುತ್ತಂತ ಓಡ್ ಬರ್ತಾರೆ. ಆ ಟೈಮಿಗೆ ಬರ್ತೀವಿ ಅಂದರೆ ಮುಂಚೆನೇ ಒಂದು ಪೋಸ್ಟ್ ಹಾಕ್ಬಿಡಿ, ಈ ಟೈಮಿಗೆ ಬರ್ತಾ ಇದ್ದೀನಿ ದಯವಿಟ್ಟು ಬನ್ನಿ ಅಂತ. ಅರ್ಥ ಆಯ್ತಾ? ಎಲ್ಲ ಜನ ಬರ್ತಾರೆ. ಇವಾಗ ನೀವೇ ನೋಡಿದ್ದೀರಲ್ಲ ಯೂಟ್ಯೂಬ್ ಚಾನಲಲ್ಲಿ ಎಲ್ಲರ ಲೈವಲ್ಲೂ ನಾನು ಹೋಗ್ತೀನಿ, ಅರ್ಥ ಆಯ್ತಾ? ಲೈವ್ಗೆ ಹೋಗ್ತೀವಾ, ಎಲ್ಲ ಯೂಟ್ಯೂಬ್ ಚಾನಲ್ ಅವರೇ ಇರ್ತೀರಿ, ಹೊಸಬ್ರು ಯಾರೂ ಬರ್ತಾ ಇಲ್ಲ ಎಲ್ಲ ಲೈವ್ಗೂ. ನಮಗೆ ಬೇಕಾಗಿರೋದು ಹೊಸಬ್ರು. ಹೊಸಬ್ರನ್ನೇ ಒಂದು 10-15 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಹೇಳ್ತಾರೆ. ನಾನು ಬೇರೆಯವ್ರ ಲೈವ್ಗೆ ಹೋದರೆ ನಾನು ಅರ್ಧ ಗಂಟೆ ಇರ್ತೀನಂತ ಸುಳ್ಳದು, ನಾನು ಇರಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಯೂಟ್ಯೂಬ್ ಚಾನಲ್ ಅವ್ರು ಇರೋದ್ರಿಂದ ನಾವು ಅಷ್ಟು ಬೇಗ ನಾವು ಇಂಪ್ರೂವ್ ಆಗ್ತಾಯಿಲ್ಲ. ಇದೇ ಒಂದು ಪ್ರಾಬ್ಲಮ್ ಇರೋದು. ಯಾಕಂದರೆ ಎಲ್ಲರೂ ಲೈವ್ ಮಾಡ್ಕೊಂಡು ಕೂತಿರ್ತಾರೆ, ಎಷ್ಟು ಜನಗಂತ ಸಪೋರ್ಟ್ ಮಾಡೋಣ. ಇವಾಗ ನೀವು ಲೈವ್ ಮಾಡ್ತೀರಾ ಅಂದರು, ಯಾರೇ ಮಾಡ್ತೀರಾ ಅಂದರೂ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, ಅದು ಕರೆಕ್ಟಾಗಿರಬೇಕು, ಒಂದು ದಿವಸ ಮಿಸ್ ಆಗಬಾರ್ದು. ನಾನು ಈ ಯೂಟ್ಯೂಬಲ್ಲಿ ಬಂದಾಗ ಒಬ್ಬ ಒಬ್ಬ ವ್ಯಕ್ತಿ ನಾನು ನೋಡಿದ್ದು ಟೈಮ್ನ ಪಕ್ಕ ಫಾಲೋ ಮಾಡ್ತಾರೆ, ಅದು ಲೈವಲ್ಲಿ. ಯಾರು ಗೊತ್ತಾ? ಅದು ಬಂದು ಕಿಚನ್ ಬ್ರೋ ಅಂತ. ಸೊ ಆ ಮನುಷ್ಯನಿಗೆ ನಾನು ಒಂದು ಚಾಲೆಂಜ್ ಮಾಡೀನಿ. ಚಾಲೆಂಜ್ ಸೈಡಲ್ಲಿ ಇಡಿ. ಆ ಮನುಷ್ಯ ಏನಂದರೆ ಮೈ ಹುಷಾರು ಇಲ್ಲ ಅಂದರು, ಸೊ ಆ ಮನುಷ್ಯ ಲೈವ್ ಮಾಡಿದ್ದಾರೆ. ಸೊ ಅವ್ರ ಪ್ರಯತ್ನಕ್ಕೆ ನಾನು ಬೆಲೆ ಕೊಟ್ಟು ನಾನು ಹೋಗಿರ್ತೀನಿ. ನಾನು ಎಷ್ಟೇ ಇರಲಿ ರೀ, ನಮ್ಮದು ಅವ್ರದ್ದು ಚಾಲೆಂಜ್ ಸೈಡಿಗೆ ಬಿಟ್ಟಾಕಿ, ಮೊದಲು ಮನುಷ್ಯನಿಗೆ ಮನುಷ್ಯತ್ವ ಮುಖ್ಯ, ಅರ್ಥ ಆಯ್ತಾ? ಸೊ ಮೊದಲು ನೀವು ತಿಳ್ಕೊಳ್ಳಿ, ನೀವು ಲೈವ್ ಮಾಡ್ತೀರಾ ಅಂದರೆ ಆ ಟೈಮ್ಗೆ ನಿಮಗೆ ಕೊಡೋಕ್ಕಾಗುತ್ತಾ? ಖುಷಿ sis, ಕರೆಕ್ಟಾಗಿ ಡೈಲಿ ಮಾಡಬೇಕು. ಇವಾಗ ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಗೊತ್ತಾ? ಮುಂಚೆ ಒಂದೆರಡು ಲೈವ್ ಮಾಡ್ತಾಯಿದ್ರೆ 4-5 ವಾಚ್ ಅವರ್ಸು 6 ಜಾಸ್ತಿ ಬರ್ತಾಯಿತ್ತು. ಲೈವಲ್ಲಿ ವಾಚ್ ಅವರ್ಸ್ ಜಾಸ್ತಿ ಬರುತ್ತೆ. ಇವಾಗ ನೀವು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾಯಿದ್ರೆ ಅದ್ರಿಗೆ ಒಂದೋ ಎರಡೋ ವಾಚ್ ಅವರ್ಸ್ ಬರ್ತಾಯಿದೆ, ಅದು ನನಗೂ ಗೊತ್ತು. ನೀವು ಇನ್ನೊಂದು ತಪ್ಪು ಏನು ಮಾಡ್ತಾ ಇದ್ದೀರಾ ಗೊತ್ತಾ? ನಿಮ್ಮ ಕಾನ್ಫಿಡೆನ್ಸ್ ತೀರಾ ಕಮ್ಮಿ ಆಗ್ತಾಯಿದೆ. ನೀವು ಬರೀ ವಾಚ್ ಅವರ್ಸ್ ಇಂದನೇ ಇದ್ದೀರಾ, ಪ್ರತಿ ಯೂಟ್ಯೂಬರು ಬರೀ ವಾಚ್ ಅವರ್ಸ್ ಇಂದನೇ. ನೀವು ನಿಮ್ಮ ವೀಡಿಯೋಸಲ್ಲಿ ಏನಾದರೂ ಹೊಸ್ದಾಗಿ ಆ್ಯಡ್ ಮಾಡಿ ತೋರ್ಸೋಣ, ಹೊಸ್ದಾಗಿ ಏನಾದರೂ ಪ್ರಯತ್ನ ಪಡೋಣ, ಯಾರೂ ಮಾಡ್ತಾ ಇಲ್ಲ ರೀ. ನಾನು ಎಷ್ಟೋ ಜನ ವೀಡಿಯೋಸ್ ನೋಡ್ತಾ ಇದ್ದೀನಿ, ಯಾರೂ ಮಾಡ್ತಾ ಇಲ್ಲ. ಸುಮ್ಮನೆ ಏನು ಗೊತ್ತಾ, ಏನೋ ಅದು ಒಂದು ಟಾಪಿಕ್ ತರ್ತೀರಾ, ಒಂದು ಮಾಡ್ತೀರಾ. ಖುಷಿ sis ಆ ಥರ ನಡೆಯಲ್ಲ ಇಲ್ಲಿ, ತಿಳ್ಕೊಳ್ಳಿ ಫಸ್ಟು. ಇವಾಗ ಏನೋ ಒಂದು ಇರಲಿ, ಇವಾಗ ನಾನು ಹಾಕೋ ಟೈಮಲ್ಲಿ ನೀವು ಒಂದೊಂದು ಟೈಮ್ ಹಾಕ್ತಾ ಇದ್ದೀರಾ, ನಾನು ನೋಡಿದ್ದೀನಿ, ನಿಮ್ಮನ್ನ ನೋಟಿಸ್ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಗೋರ್ನ ನಾನು ಅವಾಗವಾಗ ಚಾನಲ್ನ ಚೆಕ್ ಮಾಡ್ತೀನಿ. ಅದರಲ್ಲಿ ಖುಷಿ sis ನೀವು ಒಬ್ಬರು, ಅರ್ಥ ಆಯ್ತಾ? ನಿಮ್ಮ ಚಾನಲ್ನ ಪ್ರತಿಯೊಂದು ನಾನು ಅವಾಗವಾಗ ಚೆಕ್ ಮಾಡ್ತಾ ಇರ್ತೀನಿ. ನೀವೇನು ಮಾಡ್ತೀರಾ ಗೊತ್ತಾ, ನಾನು ಹಾಕೋ ಟೈಮಲ್ಲಿ ದಯವಿಟ್ಟು ಹಾಕ್ಬೇಡಿ, ಯಾರ ಟೈಮಿಗೆ ಯಾರು ಹಾಕೋಕ್ಕೂ ಹೋಗಬೇಡಿ, ಅರ್ಥ ಆಯ್ತಾ? ನಾನು ಬೇರೆನೇ ಪ್ರಯತ್ನ ಪಡ್ತಾ ಇದ್ದೀನಿ. 2 ದಿವಸ ಬಿಟ್ಟು ನನಗೆ ಮೆಸೇಜ್ ಮಾಡಿ ಖುಷಿ sis, ನೀವು ನೋಡ್ತಾ ಇದ್ದರೆ ನಿಮಗೆ ಯಾವ ಟೈಮಲ್ಲಿ ಹಾಕಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಅರ್ಥ ಆಯ್ತಾ? ಪ್ರತಿಯೊಬ್ಬರು ಏನು ಗೊತ್ತೇನ್ರಿ ಇಲ್ಲಿ, ನಾ ಇನ್ನೊಂದು ನಿಜ ಹೇಳ್ತೀನಿ ರೀ, ನಾವಂದ್ರೆ ನಮಗಿಂತ ಒಬ್ಬರು ಇದ್ದೇ ಇರ್ತಾರೆ, ಅರ್ಥ ಆಯ್ತಾ? ಏನೋ ಒಂದು ಕೆಲಸ ಮಾಡೋಂಗಿದ್ರು ಶ್ರದ್ಧೆಯಿಂದ ಶಿಸ್ತಿಂದ ಮಾಡಬೇಕು. ಇವಾಗ ನೀವು ಟೀಚರ್ ಅಂತೀರಲ್ಲ, ಕರೆಕ್ಟ್ ಟೈಮಿಗೆ ಏನಕ್ಕೆ ಹೋಗ್ತೀರಾ ಹೇಳಿ ಕ್ಲಾಸ್ಗೆ? ಮಕ್ಕಳಲ್ಲಿ ಕೂತಿರ್ತಾರೆ, ಕಾಯ್ತಾ ಇರ್ತಾರೆ ಅಂತ. ಅದೇ ಟೈಮು ಲೈವಲ್ಲಿ ಇರಬೇಕು. ಲೈವಲ್ಲಿ ಟೈಮ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ರೀ, ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಜನ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಆ ಜನಕ್ಕೆ ನಾವು ಬೆಲೆ ಕೊಟ್ಟು ಹೋಗಲೇಬೇಕು. ಶಿಸ್ತಿಂದ ಕೆಲಸ ಮಾಡ್ತೀರಾ ಅಂದರೆ ಲೈವ್ ಮಾಡಿ. ಸುಮ್ಮನೆ ಯಾವಾಗಲೂ ಇಷ್ಟ ಬಂದಂಗೆ ಮಾಡಿದ್ರೆ ಜನ ಅಂತೂ ಬರಲ್ಲ. ಕೆಲಸ ಕಾರ್ಯ ಬಿಟ್ಟು ಎಲ್ಲ ಜನ ಬಂದು ಲೈವಲ್ಲಿ ಕೂತ್ಕೊಳಲ್ಲ, ಮೊದಲು ಅದು ತಿಳ್ಕೊಳ್ಳಿ, ಅರ್ಥ ಆಯ್ತಾ ಖುಷಿ sis? ನಾನು ಹೇಳಿರೋ ಮಾತಲ್ಲಿ ನಿಮ್ಗೆ ತಪ್ಪು ಸರಿ ಏನೋ ಅನ್ಸಿದ್ರೆ ಹೇಳಿ. ಸೊ ಇರೋದು ನಾನು ಹೇಳ್ತೀನಿ, ಸುತ್ತಿ ಬಳಸಿ ಯಾವತ್ತೂ ನಾನು ಮಾತಾಡಲ್ಲ, ನಾನು ಮಾತಾಡೋದೇ ಹಿಂಗೆ. ಇನ್ನೊಂದೇನೆಂದರೆ ಕೆಲವರು ಜನ ಏನು ತಿಳ್ಕೊಂಡಿದ್ದಾರೆ ಗೊತ್ತಾ, ಮಾನಿಟೈಸ್ ಆಗಿದ ತಕ್ಷಣ ದುಡ್ಡು ಬರುತ್ತಂತ. ಸೊ ಅದು ಭ್ರಮೇಲಿ ಬದುಕಬೇಡಿ ಜನ. ಸೊ ಜಸ್ಟ್ ಒಂದು ಪಿನ್ ಬರುತ್ತೆ, ವೆರಿಫಿಕೇಷನ್ ಆಗುತ್ತೆ, ಜಸ್ಟ್ ಒಂದು $10 ಕೊಡ್ತಾರಷ್ಟೇ. $10ರಿಂದ ನಾವು ಇನ್ನೂ $100 ಮಾಡಬೇಕು. $100 ಆದಮೇಲೆ ಆ್ಯಡ್ಸೆನ್ಸಲ್ಲಿ ನಮ್ಗೆ ಇದಾಗೋದು, ಡಾಲರ್ ಕೌಂಟ್ ಆಗೋದು, ಆ್ಯಡ್ಸೆನ್ಸಿಂದ ನಮ್ಮ ಅಕೌಂಟ್ ಬರೋದು. ಯಾವಾಗ ನಿಮ್ಗೆ ಆ್ಯಡ್ಸೆನ್ಸ್ ಎಲ್ಲ ಗೊತ್ತಾಗೋದಂದರೆ ನೀವು ಮಾನಿಟೈಸ್ಗೆ ಅಪ್ಲೈ ಮಾಡ್ತೀರಲ್ಲ, ಅವಾಗ ನೀವು ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಓಪನ್ ಮಾಡಬೇಕು. ಪ್ರತಿಯೊಂದು ಇವಾಗಲಿಂದ ತಿಳ್ಕೊಂಡು ಹೋದರೆ ನಿಮಗೆ ಈಸಿ ಆಗುತ್ತಂತೀರಿ. ನೀವು ಬರೀ ಏನು ಗೊತ್ತೇನ್ರಿ, ಇಲ್ಲಿ ಯೂಟ್ಯೂಬ್ ಚಾನಲ್ ಬರೋರೆಲ್ಲ ಪ್ರತಿಯೊಬ್ಬರು ಇದೆ ರೀ, ಸಬ್ಸ್ಕ್ರೈಬ್ ಹೆಂಗೆ ಮಾಡಬೇಕು, ವಾಚ್ ಅವರ್ಸ್ ಹೆಂಗೆ ಮಾಡಬೇಕು, ನಾನು ಮೊದಲು ಹೋಗಬೇಕು, ಇದು ಮೂರನ್ನೇ ಇಟ್ಕೊಂಡಿದ್ರೆ ಜೀವನದಲ್ಲಿ ಮುಂದೆ ಅಂತೂ ಬರೋಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ನಮಗೆ ಬೇಕಾಗಿರೋದು ಯೂಟ್ಯೂಬ್ ಚಾನಲ್ ಜನ ಅಲ್ಲ ಅಂತ ಅವಾಗಲೇ ಹೇಳಿದ್ದೀನಿ. ನಾನು ಕೆಲಸ ಮಾಡ್ತಾ ಇರೋದು ಯೂಟ್ಯೂಬ್ ಚಾನಲ್ಗಿಂತ ಇರೋ ಜನನ ಹೆಂಗೆ ಕವರ್ ಮಾಡಬೇಕಂತ ನಾನು ತಿಳ್ಕೊತಾ ಇರೋದು. ಮೊದಲು ಏನೇ ಮಾಡ್ತೀವಿ ಅಂದ್ಕೊಳ್ಳಿ ನಾವು, ಅದರಲ್ಲಿ ಒಂದು ಅರ್ಥ ಇರಬೇಕು. ಅದರಲ್ಲಿ ನಾವು ಒಂದು ಅರ್ಥ ಇದ್ರೇ ಆ ಕೆಲ್ಸಕ್ಕೆ ಬೆಲೆ, ಅರ್ಥ ಆಯ್ತಾ? ಇವಾಗ ನಾನು ಮಾತಾಡೋದ್ರಲ್ಲಿ ಒಂದು ಅರ್ಥ ಇದ್ರೇ ನನ್ನ ಮಾತಿಗೆ ಬೆಲೆ, ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ ನಾವೇನು ಕೆಲಸ ಮಾಡ್ತೀವಿ, ಹೆಂಗೆ ಮಾಡ್ತೀವಿ, ಯಾವ ಥರ ಮಾಡ್ತೀವಿ. ನೋಡ್ರಿ, ಒಂದು ಹೇಳ್ತೀನಿ ರೀ, ಸಿಸ್ಟಮ್ಯಾಟಿಕ್ ಕಂಡುಹಿಡಿಯೋಕ್ಕೂ ಮುಂಚೆ ಯಾರು ಹೇಳಿ? ಸಿಸ್ಟಮ್ಯಾಟಿಕ್ ಏನಿದೆ ನಾನು ಕೇಳ್ತೀನಿ. ಎಲ್ಲರೂ ಹೇಳ್ತಾರಲ್ಲ, ಕಂಪ್ಯೂಟರ್ನ ಕಂಡುಹಿಡಿದ ಮನುಷ್ಯ ಅಂತ. ಸೊ ಮನುಷ್ಯನಿಗೆ ಎಷ್ಟು ಬ್ರೈನ್ ಇರುತ್ತೆ?
ಯಾರಾದರೂ ಯೋಚನೆ ಮಾಡಿದ್ರೆ ನಿಮ್ಮ ಬ್ರೈನ್ಗೆ ಯಾರು ಕೆಲಸ ಕೊಡ್ತಾ ಇಲ್ಲ ರೀ. ಫಸ್ಟು ನಮಗೆ ನಾವು ನಂಬಿ ನಮ್ಮ ಕೆಲಸ ಮಾಡಿದ್ರೆ ಅಂದ್ಕೊಳ್ಳಿ, ಸಕ್ಸಸ್ 100% ಸಿಗುತ್ತೆ. ಇನ್ನೊಂದು ಏನು ಗೊತ್ತಾ, ನಾನೇ ಬೆಸ್ಟ್ ಅನ್ಕೊಬಾರ್ದು, ನಾನು ಮಾಡೋ ಕೆಲಸ ಬೆಸ್ಟ್ ಅನ್ಕೊಬೇಕು. ಆವಾಗಲೇ ನೀವು ಮುಂದೆ ಹೋಗೋಕ್ಕಾಗೋದು. ಫಸ್ಟು ಅದು ತಿಳ್ಕೊಳ್ಳಿ, ಕಾನ್ಫಿಡೆನ್ಸಾಗಿ ಮಾತಾಡಬೇಕು, ಮಾತಲ್ಲಿ ಒಂದು ತೂಕ ಇರಬೇಕು, ಆವಾಗಲೇ ಜನ ನಂಬೋದು. ಮುಂದೆ ಕೂತಿರೋನು ನನ್ನ ಮಾತು ಕೇಳ್ಬಿಟ್ಟು ಹೌದು ಈ ಹುಡುಗ ಹೇಳೋದ್ರಲ್ಲಿ ಒಂದು ಅರ್ಥ ಇದೆ ಅನ್ಬೇಕು. ಇವಾಗ ನೀವು ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಾ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ನನ್ನ ವೀಡಿಯೋಸಲ್ಲಿ ಏನಾದರೂ ಒಂದು ಅರ್ಥ ಇರೋ ಥರ ನಾನು ಮಾತಾಡಿದ್ರೇ ನೀವು ನಂಬೋದು, ಹೌದು ಬ್ರೋ ನೀವು ಹೇಳೋದ್ರಲ್ಲಿ ಕರೆಕ್ಟ್ ಇದೆ ಅಂತ. ಸೊ ಕಾಟಾಚಾರಕ್ಕೆ ಯಾವಾಗಲೂ ಲೈವ್ ಮಾಡಿದ್ರೆ ಅದು ವೇಸ್ಟು ನನ್ನ ಪ್ರಕಾರ. ನೀವೇನು ಹೇಳ್ತೀರಾ? ನನ್ನ ಮಾತಿಗೆ ಸರಿ ಇದೆನಾ ತಪ್ಪಿದೆನಾ? ಏನು ಹೇಳಿದ್ರು ಪರವಾಗಿಲ್ಲ, ಒಪ್ಕೊತೀನಿ. ಯಾಕಂದರೆ ಎಲ್ಲದಕ್ಕೂ ರೆಡಿ ರೀ, ತಪ್ಪಂದ್ರೆ ತಪ್ಪು, ಸರಿ ಅಂದರೆ ಸರಿ. ಇವಾಗ ನಾನು ವೀಡಿಯೋ ನೋಡ್ತೀರಾ ನೀವು, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನನಗೂ ಅಷ್ಟೇ, ಯಾರಾದರೂ ವೀಡಿಯೋ ನೋಡ್ತೀನಿ ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ, ಅವ್ರವ್ರ ಅಭಿಪ್ರಾಯಗಳು, ನಾವೇನು ಮಾಡೋಕ್ಕಾಗಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಯೂಟ್ಯೂಬ್ ಚಾನಲ್ ಅವ್ರಿಗೆ ಬೇಗ ಒಳ್ಳೇದಾಗಲಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಖುಷಿ sis, ಇನ್ನೊಂದು ಹೇಳ್ಬೇಕಂದ್ರೆ, ಸೊ ನಿಮ್ಮದು ಶಾರ್ಟ್ಸ್ ನೋಡಿದೆ, <laughs> ಅದರಲ್ಲಿ ನಿಮ್ಮದು ಹೇರ್ ಸ್ಟೈಲ್ ಚೆನ್ನಾಗಿತ್ತು. ಸೊ ಇನ್ನೊಂದು ಏನಂದರೆ, ಮೊದಲು ನೀವು ಯಾವತ್ತೂ ನಾನು ಯಾವುದೇ ವೀಡಿಯೋಲಿ ಹೇಳಿದ್ದೀನಿ, ನೀವು ಲೈವ್ನ ಬಿಟ್ಟು ಎಲ್ಲ ಬಿಟ್ಟೇ ಬಿಡಿ ಅಂತ ನಾನು ಎಲ್ಲೂ ಹೇಳಲ್ಲ. ಸೊ ಮಾಡೋದಿದ್ರೆ ಸಿನ್ಸಿಯರಾಗಿ ಮಾಡಿ ಅಂತ ಹೇಳಿದ್ದೀನಿ, ಇಲ್ಲ ಅಂದರೆ ಆ ಲೈವ್ ವೇಸ್ಟ್ ಅಂತ ಹೇಳಿದ್ದೀನಿ, ಅರ್ಥ ಆಯ್ತಾ? ಸೊ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದು ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಹೋಗಿ ಬರ್ತಾ ಇದ್ದೀನಿ, ಜಾಸ್ತಿ ಲೆಂತ್ ಆದರೆ ನಿಮಗೆ ಗೊತ್ತು, ನಮ್ಮವರು ವೀಡಿಯೋನ ನೋಡಲ್ಲ ಅಂತ ಏನು ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.